ಸುಳ್ಳು ಸುಳ್ಳು ಅಪಪ್ರಚಾರ ಮಾಡಿ ಓಟು ಗಿಟ್ಟಿಸಿಕೊಳ್ಳುತ್ತಿರುವ ಬಿಜೆಪಿ ಪಕ್ಷಕ್ಕೆ, ಸುಳ್ಳು ಸುಳ್ಳು ತಮ್ಮ ರಾಜ್ಯ ಸರ್ಕಾರದ ವಿರುದ್ಧ ಅಪಪ್ರಚಾರ ಮಾಡುತ್ತಿರುವಂತಹ ಬಿಜೆಪಿ ಅವರಿಗೆ, ಸುಳ್ಳು ಸುಳ್ಳು ಅಪಪ್ರಚಾರ ಮಾಡುತ್ತಿರುವಂತಹ ಬಿಜೆಪಿ ನಾಯಕರುಗಳಿಗೆ down down, down down. ಜನವಿರೋಧಿ ಕೇಂದ್ರ ಸರ್ಕಾರಕ್ಕೆ, ಜನವಿರೋಧಿ ಕೇಂದ್ರ ಸರ್ಕಾರಕ್ಕೆ ಧಿಕ್ಕಾರ, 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 ಧಿಕ್ಕಾರ.
ಹಿಂದುತ್ವ ಅಂತ ಹೇಳ್ತಾರೆ. ನಾನು ಗೋಮಾತೆ ಗೋಮಾತೆ ಅಂತ ಹೇಳ್ತಾರೆ. ಈ ಗೋಮಾತೆ ದನಕರು ಚಿಹ್ನೆ ಕಾಂಗ್ರೆಸ್ ಇವತ್ತೆಲ್ಲ ನೆಹರು ಇಂದಿರಾ ಗಾಂಧಿ ಕಾಲದಲ್ಲಿ ದನಕರು ಚಿಹ್ನೆ ಅದು ನಮ್ದು, ನಾವು ಅದನ್ನು ಪೂಜಿಸ್ತೇವೆ. ತಮ್ಮ ಹತ್ರ ಮನೆ ಬ್ರಹ್ಮಾವರದಲ್ಲಿ ಗೋ ಸಾಕೋದು ನಾವು, ಹಾಲು ಕರೋದು ನಾವು. ಅವ್ರು ಗೋ ಕಟ್ಟುವುದಿಲ್ಲ, ಹಾಲು ಕರುವುದಿಲ್ಲ, ಗೋವಿಗೆ ಆಹಾರ ಕೊಡುವುದಿಲ್ಲ. ರಾಜಕೀಯ ಲಾಭಕ್ಕೋಸ್ಕರ ಮಾತ್ರ ಗೋಮಾತೆ ಅಂತ ಹೇಳ್ತಾರೆ ಬಿಟ್ಟರೆ ಒಂದ್ ಯಾರು ಬೇಕಾದ್ರೆ ನೋಡಿ, ಅವ್ರ ಲೀಡರ್ ಮನೆಗೆ ದನ ಇತ್ತ ಕಾಣಿ. ನಮ್ಮ ಲೀಡರ್ ಹೇಳ್ತಾರೆ, ಪ್ರಕಾಶ್ ಚಂದ್ರ ಶೆಟ್ಟರ್ ಮನೆಯಲ್ಲಿ 400 ಲೀಟರ್ ಹಾಲು ಕರೀತಾರೆ. ಎಷ್ಟು ಹೇಳಿ? ನಾನು ಕಾಂಗ್ರೆಸ್ ಮುಖಂಡ 400 ಲೀಟರ್. ನಾವೆಲ್ಲ ಹಾಲು ಕರೋಕೆ ರೈತರಿಗೆ ಸಹಾಯ ಮಾಡುವಂತ ಕೆಲಸ. ಮೊನ್ನೆ ಬ್ರಹ್ಮಾವರದಲ್ಲಿ ರಾಜಕೀಯ ಮಾಡೋಕೆ ಒಂದು ಇತಿಮಿತಿ ಇದೆ. ಸುಳ್ಳು ಎಷ್ಟು ದಿನ ಹೇಳ್ತೀರಿ ನೀವು ಭಾರತೀಯ ಜನತಾ ಪಾರ್ಟಿಯವರೇ? ದನದ ರುಂಡ ತಕೊಂಡು ನಡು ಪ್ಯಾಟೆಯಲ್ಲಿ ಹಾಕಿ ನಿಮ್ಮ ಮನಸ್ಸಿಗೆ ದೇವರೊಬ್ಬ ಇದ್ದ, ಸತ್ಯ ದರ್ಶನ ಮಾಡ್ಲಿಕ್ಕೆ ಆ ದೇವರಲ್ಲಿ ಕಾಯ್ತಾ ಇದ್ದಾರೆ. ನೀವು ಮಾಡಿದ ಮೋಸವನ್ನ ಪೊಲೀಸ್ ಹಿಡಿದು ನಿಮ್ಮನ್ನೇ ಹಾಕಿದ್ರೆ ನೀವು ಗೋರಕ್ಷಕರ? ಯಾವ ರೀತಿ ಗೋರಕ್ಷಕರ ಆದ್ರೆ ಹೇಳಿ? ಇವತ್ತು 11 ವರ್ಷ ನಿಮ್ ಕೈಯಲ್ಲಿ ಅಧಿಕಾರ ಇದೆ. ನೀವು ದನದ ವ್ಯಾಪಾರ ಇಡೀ ವಿಶ್ವದಲ್ಲೇ ಈ ರಾಷ್ಟ್ರ 2ನೇ ಸ್ಥಾನ. ದನದ ಮಾಂಸವನ್ನು ವಿದೇಶಕ್ಕೆ ಕಳಿಸ್ತಕ್ಕಂಥ ಕೆಲಸವನ್ನು ಮಾಡಿದ ಇತಿಹಾಸ ಐತೆ, ಅದು ಭಾರತೀಯ ಜನತಾ ಲೋಕಸಭಾ ಸದಸ್ಯ ಇವತ್ತು ದನದ ಮಾಂಸ ವಿದೇಶಕ್ಕೆ ಕೊಟ್ಟು ದುಡ್ಡು ಮಾಡ್ತಾರೆ. 26,000 ಕೋಟಿ ಹಣ ಇವತ್ತು ವಿದೇಶ, ಲಕ್ಷ ಕೋಟಿ ವಿದೇಶ ವಿನಿಮಯ. ಆ ಹಣದಿಂದ ಆ ಹಣ ತಿಂದು ತಂದು ಅದನ್ನು ಚುನಾವಣೆ ಖರ್ಚು ಮಾಡಿ ಲಾಭ ಮಾಡಿ ಕಾಂಗ್ರೆಸ್ ಅನ್ನ ಸೋಲಿಸ್ತಕ್ಕಂಥ ಮಾಡ್ತಾ ಕೆಲಸವನ್ನು ಭಾರತೀಯ ಜನತಾ ಪಾರ್ಟಿ ಮಾಡಿದ. ಇವರು ಮೊನ್ನೆ ಒಬ್ಬ ಹೇಳ್ತಾರೆ, ಪುತ್ತೂರಲ್ಲಿ RSS leader RSS ಲೀಡರ್ನ ಮಗ ಈ ಶಾಲೆ ನನ್ನ ಕಾಲದಲ್ಲಿ ಹೇಳಿದ್ರು, ಹೆಣ್ಮಕ್ಳು ಶಾಲೆ ಕಾಂಗ್ರೆಸ್ ಓಟ್ ಹಾಕ್ರೆ ಕಾಲೇಜ್ಗೆ ಹೋದ ಹೆಣ್ಮಕ್ಳು ವಾಪಸ್ ಬರ್ತಿಲ್ಲ, ಕಾಂಗ್ರೆಸ್ಗೆ ಓಟ್ ಹಾಕ್ರೆ ತುಳಸಿ ಕಟ್ಟಿ ಇರುವುದಿಲ್ಲ, ಕಾಂಗ್ರೆಸ್ಸಿಗೆ ಓಟ್ ಹಾಕ್ರೆ ದನದ ಕೊಟ್ಟಿಗೆ ದನ ಇರುವುದಿಲ್ಲ. ಸ್ವಾಮಿ, ಭಾರತೀಯ ಜನತಾ ಪಾರ್ಟಿ ಮುಖಂಡರೇ, ನೀವೇನ್ ಚುನಾವಣೆಯಲ್ಲಿ ಅಪಪ್ರಚಾರ ಮಾಡಿದ್ರಿ? 70 ನಿಮ್ಮ ಹುಡುಗ ಪುತ್ತೂರಲ್ಲಿ ಒಬ್ಬ ಶಾಲೆ ಹೋಗೋ ವಿದ್ಯಾರ್ಥಿಯನ್ನ ಹಾಳು ಮಾಡಿ ಇವತ್ತು ಆ ಮಗುವಿನ ಕೈಯಲ್ಲಿ ಸಣ್ಣ ವಯಸ್ಸಲ್ಲಿ ಮಗು ಇದೆಯಲ್ಲ, ನಿಮ್ಗೆ ನೈತಿಕತೆ ಇದ್ದಿದ್ದ ಹೌದಾದ್ರೆ ಆ ಮಗುಗೆ ಅವನು ಕೊಟ್ಟು ಮದುವೆ ಮಾಡಿಸಿ, ಆವಾಗ ನಿಮ್ಗೆ ಕ್ಷಮಾಪಣೆ ಕೊಡ್ತೇವೆ. ಇವತ್ತು ಯಾರು ಮಾತಾಡ್ತಾ ಇಲ್ಲ, ಬಾಯಿ ಪಿಟಿಕಂತ ಮಾತಾಡಿದ್ರು RSS ಮುಖಂಡರು. ಯಾಕೆ ಇವತ್ತು ತಾವು GST ಕಟ್ತೀರಿ? ಕಾರಣಗಳು ಕೊಟ್ಟು ಇವತ್ತು ಪ್ರಶ್ನೆ ಇಟ್ಟಿದ್ದಾರೆ. ಒಂದು 911 ನಿಮ್ಗೆ ಗೊತ್ತಿದೆ, ಪಂಚಾಯತ್ ಸದಸ್ಯರು, ಪಂಚಾಯತ್ ಅಧ್ಯಕ್ಷರು ನಮ್ಮ ಪಾರ್ಟಿಯಲ್ಲಿ ಇದ್ದಾರೆ. ನಮ್ಮ ಕಾಲದಲ್ಲಿ 25 ಸೆನ್ಸು ಒಳಗಡೆ 911 ಈ ಪಂಚಾಯತ್ ಅಲ್ಲಿ ನಾವು ಕೊಡ್ತಾ ಇದ್ವಿ. ನೀವು ಬಂದ್ರೆ ತಕ್ಷಣ 911 ಅನ್ನ ಮಾಡಿ ತಮಗೆ ಕೊಡುವಂತ ಸಂಪ್ರದಾಯ ನಮ್ಮ ಪಂಚಾಯತ್ ಮಾಡ್ಕೊಂಡು ಹೋಗಿದ್ದೆವು. ಆದ್ರೆ ಈ ಬೊಮ್ಮಾಯಿ ಸರ್ಕಾರ ಬಂದ ಮೇಲೆ ಯಾವ ಪಂಚಾಯತಿಗೆ ಇರ್ತಕ್ಕಂಥ ಈ ಹಕ್ಕನ್ನ ಮೊಟಕುಗೊಳಿಸಿ ನಗರಾಭಿವೃದ್ಧಿ ಇಲಾಖೆ ಹಸ್ತಾಂತರ ಮಾಡ್ತಕ್ಕಂಥ ಕೆಲಸವನ್ನು ಮಾಡಿ ಪ್ರಾಧಿಕಾರಕ್ಕೆ ಜವಾಬ್ದಾರಿಯನ್ನು ಕೊಟ್ಟರು. ಇವತ್ತು ಈ ಪ್ರಾಧಿಕಾರದಿಂದ 911 ಪಡಿಬೇಕಾದ್ರೆ ಇವತ್ತು ಅಲಿಯುವಂತ ಪರಿಸ್ಥಿತಿ ಇವತ್ತು ಗ್ರಾಮದಲ್ಲಿ ಆಗಿದೆ. ಜನ ನಿತ್ಯ ಜನ ನಮ್ಮ ಮನೆಗೆ ಬಂದು ಈ ಪ್ರಾಧಿಕಾರವನ್ನು ತೆಗೆದುಹಾಕಿ ಗ್ರಾಮ ಪಂಚಾಯತಿ ಕೊಡ್ಲಿಕ್ಕೆ ಹೇಳಿ ಅಂತ ಒತ್ತಡವನ್ನು ಹಾಕ್ತಾ ಇದ್ದಾರೆ. ನಾನು ಬೆಳಗಾವಿ ಅಧಿವೇಶನಕ್ಕೆ ಹೋಗಿ ಅಲ್ಲಿ ಕೃಷ್ಣೇಗೌಡರು ಮತ್ತು ಪ್ರಿಯಾಂಕ ಖರ್ಗೆ, ದಿನೇಶ್ ಗುಂಡೂರಾವ್ ಹತ್ರ ಮಾತಾಡಿ ಚರ್ಚೆ ಮಾಡಿ ಬೈರತಿ ಸುರೇಶ್ ಮೂಲಕ ಅವ್ರಿಗೆ ಕೊಟ್ಟಂತ ಆ ಇಲಾಖೆಗೆ ನಗರಾಭಿವೃದ್ಧಿಗೆ ಕೊಟ್ಟಂತ ಹಕ್ಕನ್ನ ಮೊಟಕುಗೊಳಿಸಿ ಮತ್ತೆ ಪುನಃ RDPR ಇಲಾಖೆ ಪಂಚಾಯತಿಗೆ ಕೊಡ್ಬೇಕನ್ನೋ ಒತ್ತಾಯವನ್ನು ನಾವು ಮಾಡಿ ಮೊನ್ನೆ ಉಸ್ತುವಾರಿ ಸಚಿವರು ಮಂಜುನಾಥ್ ಭಂಡಾರ ಮತ್ತೆಲ್ಲ ಬಂದಾಗ ಈ ಪ್ರಶ್ನೆಯನ್ನು ಎತ್ತಿದ್ದೇವೆ. 911 ಮತ್ತೆ ಪುನಃ ಪಂಚಾಯತ್ ಕೊಡುವಂತ ಸರ್ಕಾರಕ್ಕೆ ಗಮನ ಸೆಳೆಬೇಕನ್ನೋ ಒತ್ತಾಯವನ್ನು ನಮ್ಮ ಹಳ್ಳಿ ಜನರ ಪರವಾಗಿ ಅವರಿಗೆ ಕೇಳಿಕೊಂಡಿದ್ದೇನೆ. ಅಕ್ರಮ ಸಕ್ರಮ ಬಗ್ಗೆ ಸಾಕಷ್ಟು ವಿಚಾರಗಳಿದೆ. ನಮ್ಮ ಕಾಲದಲ್ಲಿ ಅಕ್ರಮ ಸಕ್ರಮ ಕಮಿಟಿಯನ್ನ ಬಂಗಾರಪ್ಪ ಮುಖ್ಯಮಂತ್ರಿಗೆ ತಂದು, ಇದು ಭಾರತೀಯ ಜನತಾ ಪಾರ್ಟಿಯ ತಂದ ಕಾರ್ಯಕ್ರಮ ಅಲ್ಲ, ಕಾಂಗ್ರೆಸ್ನ ಕೊಡುಗೆ. ನಾವು ಕುಂಕಿಯಲ್ಲಿ ಕೂತ್ಕೊಂಡಿದ್ದೇವೆ, ಮನೆ ಮಾಡ್ಕೊಂಡಿದ್ದೇವೆ, ತೋಟ ಮಾಡ್ಕೊಂಡಿದ್ದೇವೆ, ಗೇರು ತೋಟ ಮಾಡ್ಕೊಂಡು. ಅದಕ್ಕೆ ಕಾಗೋಡು ತಿಮ್ಮಪ್ಪ ಕಂದಾಯ ಮಂತ್ರಿ ಇದ್ದಾಗ 57 ಅರ್ಜಿ ಹಾಕ್ಲಿಕ್ಕೆ ನಿಮಗೆ ಅವಕಾಶ ಕೊಡು.
ನಾವು ಕಮಿಟಿ ಇದ್ದಾಗ ಎರಡೆರಡು ಕಮಿಟಿ ಕೆಲಸ ಮಾಡ್ತಿತ್ತು ನಮ್ಮ ಸರ್ಕಾರ ಇದ್ದಾಗ. ಆ ಕಮಿಟಿಗಿರುವಂತ ಅಧಿಕಾರ ಏನಂದ್ರೆ, ಒಂದು ಕೃಷಿ ಮಾಡಿದವರಿಗೆ ಆ ಕಮಿಟಿಯಲ್ಲಿ ಇಟ್ಟು ಹಕ್ಕುಪತ್ರ ಕೊಡುವಂತ ಕೆಲಸ, ಯಾರು ಕೃಷಿ ಮಾಡಲಿಲ್ಲ, ಕಾಡಲ್ಲಿ ಕಾಡಿದೆ ಅದನ್ನ ಆ ಕಮಿಟಿಯಲ್ಲಿ ಇಟ್ಟು ರಿಜೆಕ್ಟ್ ಮಾಡ್ತಕ್ಕಂಥ ಕೆಲಸ ಆ ಕಮಿಟಿಯ ಅಧಿಕಾರ. ಆದ್ರೆ ಭಾರತೀಯ ಜನತಾ ಪಾರ್ಟಿ ಸರ್ಕಾರ ಬಂದ ಮೇಲೆ ಎಷ್ಟನೇ ತಿಂಗಳಲ್ಲಿ 2021ರಲ್ಲಿ 1964 94B ಮತ್ತು 94A ಈ ಅರ್ಜಿಗಳನ್ನ 57 ಅರ್ಜಿ ಹಾಕಿದ ಅರ್ಜಿಯನ್ನ ಕಮಿಟಿಗಿದ್ದಂಥ ಅಧಿಕಾರವನ್ನು ತೆಗೆದು ಜಿಲ್ಲಾಧಿಕಾರಿಗಳು ಕೊಡ್ತಾರೆ, ತಹಸೀಲ್ದಾರಿಗೆ ಕೊಡ್ತಾರೆ. ಆ ಅರ್ಜಿ ಅವ್ರ ಕೈ ಸಿಕ್ಕರು ಕೂಡ ಏನ್ ಹೇಳಿದ್ರು, ಕುಮ್ಕಿಯಲ್ಲಿರುವ ಜಾಗದ ಕೃಷಿ ಮಾಡ್ಕೊಂಡಿದ್ದ ಜಾಗವನ್ನು ತಿರಸ್ಕಾರ ಮಾಡಿ ಅರ್ಜಿಯನ್ನ ಅನ್ನುವ ರೀತಿಯ ಆಂದೋಲನ ರೀತಿ ಅರ್ಜಿ ತಿರಸ್ಕಾರ ಮಾಡ್ಲಿಕ್ಕೆ ಹೊರಟು. ಇದನ್ನು ನಾವು ಮುಖ್ಯಮಂತ್ರಿ, ನಮ್ಮ ಸರ್ಕಾರ ಬಂದು ಮುಖ್ಯಮಂತ್ರಿ ಮನದಟ್ಟು ಮಾಡಿ 57 ಅರ್ಜಿಯಲ್ಲಿ ಕೃಷಿ ಮಾಡಿದ್ದಾರೆ. ಕೃಷಿ ಮಾಡಿದ ಜಾಗ ಕೊಡಿ ಅಂತ ಹೇಳುದಿಲ್ಲ. ತೋಟ ಮಾಡ್ಕೊಂಡಿದ್ದಾರೆ, ಅಡಿಕೆ ತೋಟ ಮಾಡಿದ್ದಾರೆ, ಗೇರು ಗಿಡ ತೋಟ ಮಾಡಿದ್ದಾರೆ, ಮನೆ ಕಟ್ಕೊಂಡಿದ್ದಾರೆ, ಅದನ್ನ ಕೊಡಿ ಅನ್ನೋದು ಒತ್ತಡ ಮಾಡಿ ಈಗ ಸರ್ಕಾರ ತಿರಸ್ಕಾರ ಮಾಡೋದು ಹಕ್ಕನ್ನ ಬಂದ್ ಮಾಡಿದೆ. ಮತ್ತೆ ಪುನಃ ಕಮಿಟಿ ಅಂದ್ರೆ ಮುಂದಿನ ದಿನ ಕಾನೂನು ತಿದ್ದುಪಡಿ ಆದ್ರೆ ಆ 53 50 53 ಫೈಲ್ ವಿಲೇವಾರಿ ಆದ್ಮೇಲೆ ಮತ್ತೆ ಪುನಃ ತಮ್ಗೆ ಹಕ್ಕುಪತ್ರ ಕೊಡ್ಲಿಕ್ಕೆ 57 ಕೈಗೆತ್ತಿಕೊಳ್ಳಲಿಕ್ಕೆ ಕಾನೂನು ತಿದ್ದುಪಡಿ ಮಾಡ್ಬೇಕು. ಇದು ಶಾಸಕರ ಅಧ್ಯಕ್ಷತೆ ಕಮಿಟಿ. ಅದಕ್ಕೆ ನಾವು Pradeep Kumar Shetty member, Anand Modi member, Savitri Alagadde fisherman ಅವರು ಮೆಂಬರ್. ನಾನು ಹೆಚ್ಚುವರಿ ಕಮಿಟಿ ಮಾಡಿದೆ. ಕಾರಣ ಇಲ್ಲಿ 30,000 ಅರ್ಜಿ ಬಾಕಿ ಇದೆ. ಎಷ್ಟು ಹೇಳಿ? 30,000 ಅರ್ಜಿ ಬಾಕಿ ಇದೆ ಬೈಂದೂರು ಕ್ಷೇತ್ರದಲ್ಲಿ. ಈ ಅರ್ಜಿ ಇನ್ನು 10 ವರ್ಷ ಕೆಲಸ ಮಾಡಿದ್ರು ವಿಲೇವಾರಿ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಅದಾಗಬಾರ್ದಂತ ಹಿಂದೆ ನಾನು ಶಾಸಕರಿದ್ದಾಗ ನನ್ನ ಕಮಿಟಿ ಒಂದು, AC ಅಧ್ಯಕ್ಷರ ಒಂದು ಕಮಿಟಿ ಇತ್ತು. ಇವ್ರ ಸರ್ಕಾರ ಬಂದಾಗ ಅವ್ರು ಏನ್ ಮಾಡಿದ್ರು, ಇಲ್ಲಿ ಮಾಡ್ಲಿಲ್ಲ, ಇಲ್ಲಿ ಅವ್ರಿಗೆ ಪುರ್ಸೊತ್ತಿಲ್ಲ. ಹಿಂದಿನ ಶಾಸಕರಿಗೆ ಸಿಕ್ಕಾಪಟ್ಟೆ ಬಿಸಿ ಇರೋದ್ರಿಂದ ಅಕ್ರಮ ಸಕ್ರಮ ಸಭೆ ಮಾಡ್ಲಿಕ್ಕೆ ಅವ್ರಿಗೆ ಆಗಿಲ್ಲ. ಆದ್ರೆ ಈ ಶಾಸಕರು ಏನ್ ಮಾಡಿದ್ದಾರೆ, ನಾವು ಶಿಕಾರಿಪುರ ಮಾಡಿದ್ದಾರೆ, ತೀರ್ಥಹಳ್ಳಿ ಮಾಡಿದ್ದಾರೆ. ನಾನು ಮಾಡಿದ್ದನ್ನ ನೋಡಿ ಸಹಿಸ್ಲಿಕ್ಕಾಗದೆ ಇಬ್ಬರು ಅರ್ಜಿಯಲ್ಲಿ ಎತ್ತಿ ಕೋರ್ಟಿಗೆ ಹೋಗ್ತಾರೆ, ಹೈಕೋರ್ಟಿಗೆ. ಶಾಸಕರಿಗೆ ಫೈಲ್ ವಿಲೇವಾರಿ ಆಗ್ಬೇಕಂತಿಲ್ಲ, ಬರೇ ರಾಜಕಾರಣ ಮಾಡ್ಬೇಕು ಬಿಟ್ರೆ ಫೈಲ್ ಅವ್ರಿಗೆ ರೈತರಿಗೆ ಹಕ್ಕು ಪತ್ರ ಸಿಗ್ಬೇಕನ್ನೋ ಯಾವುದೇ ಶಾಸಕರಿಗಿಲ್ಲ. ಅವ್ರಿಗೆ ಮಾತ್ರ ದಿನ ದುಡ್ಬೇಕು, ಬರೇ ವಾಟ್ಸಪ್ ಅಲ್ಲಿ ಬರೆಯೋದು ಬಿಟ್ರೆ ನಾನು ಅವರಿಗೆ ರಾಜೇಂದ್ರ ಕಟೇರವರು ಒಂದು ಲೆಟರ್ ಬರೀತಾರೆ. ಕೋರ್ಟ್ ಅವ್ರಿಗೆ ಇನ್ಸ್ಟ್ರಕ್ಷನ್ ಕೊಡ್ತದೆ, ಯಾರಿಗೆ ಎಷ್ಟು ಕಮಿಟಿ ಇದೆ, ಹೆಚ್ಚುವರಿ ಕಮಿಟಿಗೆ ಎಷ್ಟು ಫೈಲ್ ಇದೆ, ಶಾಸಕರ ಫೈಲ್ ಇದೆ ಕೇಳಿ ರಿಪೋರ್ಟ್ ಕೇಳಿದಾಗ 15,800 ಫೈಲ್ ಶಾಸಕರಿಗಿದೆ, ಹೆಚ್ಚುವರಿ ಕಮಿಟಿಗೆ 14,000 ಫೈಲ್ ಇದೆ, ರಿಪೋರ್ಟ್ ಕೊಟ್ಟು. ಆವಾಗ ರಾಜೇಂದ್ರ ಕಟೇರ್ ಒಂದು ಲೆಟರ್ ಬರೀತಾರೆ ಪ್ರಿನ್ಸಿಪಲ್ ಸೆಕ್ರೆಟರಿ. ಅವ್ರು KSRTCಯಲ್ಲಿ ಚೇರ್ಮನ್ ಇದ್ದಾಗ ಅದರ MD ಆಗಿ ಅವ್ರು ಕೆಲಸ ಮಾಡಿದ್ರು. ಅವರು ಜಿಲ್ಲಾಧಿಕಾರಿಗೆ ಲೆಟರ್ ಬರೀತಾರೆ, ತಾವು ಎರಡೂ ಹೆಚ್ಚುವರಿ ಕಮಿಟಿ ಅಧ್ಯಕ್ಷರನ್ನ ಶಾಸಕರ ಅಧ್ಯಕ್ಷರು ಇಬ್ಬರು ಕೂಡಿಸಿ ಒಂದು ಅವ್ರ ಹತ್ರ ಚರ್ಚೆ ಮಾಡಿ ಒಂದು ವಿಲೇವಾರಿ ಮಾಡಿ ತಾವು ಕಳಿಸಿದ್ರೆ ಕೋರ್ಟಲ್ಲಿ ಕೇಸ್ ವಜಾ ಆಗುತ್ತೆ ಅನ್ನೋ ಮಾತು ಕೇಳಿದ್ರೆ, ನಾನು ಶಾಸಕರಿಗೆ ಫೋನ್ ಮಾಡಿದೆ. DC ಅವರು ನೀವೊಂದು ಶಾಸಕರಿಗೆ ಮಾತಾಡಿ ಸರ್ ಅಂದ್ರೆ ನಾನು ಮಾತಾಡಿದೆ. ಶಾಸಕ ನಿಮಗೆ ಇಬ್ಬರು ಕೂತು ಸೆಟ್ಲ್ ಮಾಡ್ಕಂತ ರಾಜೇಂದ್ರ ಕಟ್ಟಾರ ಹೇಳಿದರು, ನೀವು ಅದೇ ಏನು ಮಾಡ್ತೀರಿ ಕೇಳಿದ್ರೆ, ನಾನು ಅಟೆಂಡರಿಗೆ ಮಾತಾಡಿ, ನಂದೇನಿಲ್ಲ. ಅಟೆಂಡರಿಗೆ ಮಾಡಿದ ಫೋನ್ ಅವ್ರು ಹೇಳಿದ್ರು, ಆ ಹೆಚ್ಚಿನ ಕಮಿಟಿಯ ಚೇರ್ಮನ್ ನೀವಿದ್ರಿ, ನೀವು ಬಿಟ್ಟುಬಿಡಿ, ಎರಡು ಕಮಿಟಿಯನ್ನು ನಮ್ಮ ಶಾಸಕ ಮಾಡ್ತಾರೆ ಅವರು ಮಾತಾಡೋದು. ನಾನು ನನ್ನ ಕೈಯಲ್ಲಿ ಬಳೆ ಕಟ್ಕೊಳ್ಳಿಲ್ಲ, ನಮ್ಮ ಸರ್ಕಾರ ಇದೆ, ನಮ್ಮ ಸರ್ಕಾರ ಜನರ ಸಹಾಯ ಆಗಲಿ ಹೆಚ್ಚುವರಿ ಕಮಿಟಿ ಮಾಡುದು ಅಂತ ಹೇಳಿ ಇವತ್ತು ಅದು ಕೋರ್ಟಿಗೆ ಜಿಲ್ಲಾಧಿಕಾರಿ ಕಳಿಸಿಕೊಡ್ತಾ ಇದ್ದಾರೆ. ಕೋರ್ಟಲ್ಲಿ ಕೇಸ್ ವಜಾ ಆಗುತ್ತೆ. ಈಗ 152 ಫೈಲ್ ನಾವು ರೆಡಿ ಮಾಡಿದ್ದೇವೆ. ಶಾಸಕ ಮಾಡೋದಲ್ಲ, ನಾನು ತಹಸೀಲ್ದಾರ್ ಆಫೀಸಿಗೆ ನಾನು ಹೋಗಿ ಪ್ರದೀಪ್ ಶೆಟ್ಟಿ ಹೋಗಿ ಕೂತ್ಕೊಂಡು ಅಲ್ಲಿ ಫೈಲನ್ನ ರೆಡಿ ಮಾಡ್ತೇವೆ. ಅಲ್ಲಿ 43 ಇದೆ ಬೈಂದೂರಲ್ಲಿ, 152 ಇದೆ. ಅದು ಒಂದು ಆಂದೋಲನ ರೀತಿಯಲ್ಲಿ ಆ ಫೈಲನ್ನು ವಿಲೇವಾರಿ ಮಾಡೋ ಕೆಲಸ ಇನ್ನೊಂದು 10 ದಿನದಲ್ಲಿ ಪ್ರಾರಂಭ ಮಾಡ್ತಾರೆ ಅಂತೇಳಿ ಈಗ.